ಬಂಟರ ಸಂಘದ ಆವರಣೊಡಿತ್ತಿನ ವಿಷ್ಣುಮೂರ್ತಿ ದೇವರೇನು, ಅಂಚನೆ ಮಹಾಗಣಪತಿ ದೇವರೇನು, ದುರ್ಗಾ ಪರಮೇಶ್ವರಿ ಅಮ್ಮನ, ಅಂಚನೆ ಗುರು ನಿತ್ಯಾನಂದ ಸ್ವಾಮಿಲೇನು ನೆನೆತದು ಬಂಟರ ಸಂಘದ ನಮ್ಮ ಹಿರಿಯಕ್ಲೇನು ಗುರು ಹಿರಿಯಕ್ಲೇನು ಮಾತಿರನ್ನ ನೆನಪು ಮಲ್ತದು ಜಾಗತಿಕ ಬಂಟರ ಸಂಘದ ಬಂಟೆರ್ನ ಸಮಾಗಮ ವಿಶ್ವಡಿತ್ತಿನ ಪೂರ ಬಂಟೆರನ್ನು ಒಟ್ಟು ಮಲ್ಪುನಂಜಿ ಉದ್ದೇಶಡು ಈ ಕಾರ್ಯಕ್ರಮ ದೀತ. ಲಾಸ್ಟ್ ಇಯರ್ ನಮ್ಮ ಉಡುಪಿಡು ಸುಮಾರು 2 ದಿನದ ಕಾರ್ಯಕ್ರಮ ಮಲ್ತು 75,000 ಜನ ಒಟ್ಟುಗಾತೇರು. ಈ ಸರಿ ನಮ್ಮ ಖಾಲಿ ಲೀಡರ್ ನಕಲೇನು ಸಂಘ ಸಂಸ್ಥೆದ ಮಾತ ನೇತೃತ್ವ ವಹಿಸೋದ ನಕಲೇನು, ಮಹಿಳಾ ವಿಭಾಗದ ಕಲೇನು, ಯೂತ್ ವಿಭಾಗದ ಕಲೇನು, ಡೋನರ್ಸ್ನು ಮಾತ ಲೆತ್ತದ ಈ ಕಾರ್ಯಕ್ರಮ ಮಲ್ತೊಂದಿಲ್ಲ. ಕಾಂಡೆ ನಮ್ಮ ಫೆಡರೇಷನ್ದ ಮಲ್ಲ ದಾನಿ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟರು ಬತ್ತದ ಉದ್ಘಾಟನೆ ಆತಂಡು. ಅಂಚನೆ ತೀರ್ತಿರ್ದು ಧರ್ಮ ಚಾವಡಿ ನಮ್ಮ ಮಲ್ದ ಕುದಿ ವಸಂತ ಶೆಟ್ಟರ್ನ ನೆನಪು. ಕುದಿ ವಸಂತ ಶೆಟ್ಟರ್ ಬನ್ನ ನಿಗಲಿ ಮಾತೆಲ್ಲ ಗೊತ್ತುಂಡು, ರಾಷ್ಟ್ರ ಪ್ರಶಸ್ತಿ ಪಡೆಯಿನಂಚಿನ ಶಿಕ್ಷಕೆ ಆರ್ನ ಸಹೋದರನಗುಲ್ಲ ದಾನಿಲ್ ನಮ್ಮ ಸುಧಾಕರನ್ನೆಲ್ಲ ಸಂತೋಷನ್ನೆಲ್ಲ. ಅಂಚನೆ ತೀರ್ಥದ ಉದ್ಘಾಟನೆ ಪೂರ ಅದು ಇತ ಮಿತ್ತು ಬತ್ತು ನಮ್ಮ ಎಂಕಲ ಡೈರೆಕ್ಟರ್ ಕೆ ಡಿ ಶೆಟ್ಟರ್ನ ಅಮ್ಮನ ಪುದರ್ಡಿ ಈ ವೇದಿಕೆ ನಮ್ಮ ನಿರ್ಮಾಣ ಆತನ. ಚೆಲ್ಲಡ್ಕ ದಡ್ಡಂಗಡಿ ಚೆಲ್ಲಡ್ಕ ಭವಾನಿ ದೇರಣ್ಣ ಶೆಟ್ಟಿ ವೇದಿಕೆ ಬಂದು ನಮ್ಮ ಈ ಘನ ವೇದಿಕೆ ಪುದರ್ ಕೊರ್ತ. ಇನಿ ಆರೆ ಕಾಂಡೆ ಉದ್ಘಾಟನೆ ಮಲ್ಪರೆ ಆರೆ ಬರುಡುತ್ತುಂಡು. ಆರು ಬಂತೇನೆ ಅನ್ ಬನ್ನ ಒಂತ ಲೇಟ್ ಆಪುಂಡು ಬರ್ಪೆ ಬಂದು ಬರೊಂದುಲ್ಲೇರು. ಇತ್ತೆ ಯಾನ್ ಈ ಒಂಜಿ ವೇದಿಕೆ ತೂನನೇ ಬಾರಿ ಸಂತೋಷ ಆಪುಂಡು. ಬಾರಿ ಸುರುಕ್ಟು ಯಾನ್ ಕ್ಷಮಕ್ಕೇನ್ವೆ ಕುಲ್ಲರೆ ದುಂಪಿರ ಮತ ಆತನು ಪಂಡ ಮಲ್ಲ ಲೀಡರ್ ನಕುಲು ಮತ ದುಂಬು ಮಾತೆರ್ಲ ಲೀಡರ್ ನಕುಲು ನೆಟ್ಟು ಯಾನ್ ಮಾತಾಡಲ್ಲ ಕ್ಷಮಕ್ಕೆ ಜಾಗ ಕಿನ್ನೆ ನಮ್ಮ ವೇದಿಕೆ ಮಲ್ಲ ವಿಶ್ವ ಬಂಟೇರ್ನ ಸಮಾಗಮದ ವೇದಿಕೆ ಬಂಡ ಒಲ್ಪ ಕುಂಡಲ ಅವು ಮಲ್ಲನೇ ವೇದಿಕೆ. ಇನಿ ಯಾನಿತ್ತೆ ಸುರುಕು ಫೆಡರೇಷನ್ ಆಫ್ ವರ್ಲ್ಡ್ ಬಂಟ್ ಸಂಘದ ಮಲ್ಲ ದಾನಿ ಮಹಾದಾನಿ ಎಂಕುಲು ಏಪಲ ಪನ್ಪ ಎಂಕಲ್ನ ಜಾಗತಿಕ ಬಂಟ್ ಸಂಘದ ಮಲ್ಲ ಒಂಜಿ ಬೆನ್ನೆಲುಬು ಜಾಗತಿಕ ಬಂಟ್ ಸಂಘಗೂ ದೇವತಾ ರೂಪೋಡ್ ಬೈದ್ನಂದ್ರೆ ಸದಾಶಿವನೇ ಕನ್ಯಾನ ಸದಾಶಿವ ಶೆಟ್ರು. ಯಾನ್ ಹೆಚ್ಚ ಅರ ಬಗ್ಗೆ ಪನ್ಪಿ ದೇವನ್ನಾರೆ ಬೋಡ್ನಾಥ್ ಮತ್ತು ಸನ್ಮಾನ ಅವು ಬಿರುದುಲು ಊರು ತುಳುಗಾಡಿದು ಮಾತಾಗೋಡಿಲ್ಲ ಬೈದನ್. ಸಂಪತ್ತದ ಒಟ್ಟುಗು ಹೃದಯ ಸಂಪತ್ತಲ್ಲಿ ಇತ್ತಿನಾರು ಎಂಕಲಿಗೊಂಜಿ ಏಪಲ ಆರೊಂಜಿ ಮಲ್ಲ ಶಕ್ತಿ. ಅಲ್ತ ಬೊಕ್ಕ ಇನಿ ಎಂಗಲಿಗೆ ಸುರೂಟು ದಾನ ಕೊಡ್ತಿನಾರು ಮಲ್ಲ ಮಟ್ಟದ ದಾನ ಕೊರ್ದು ಪ್ರತಿ ಸರಿಲ ಪ್ರತಿ ಕಾರ್ಯಕ್ರಮಗಳ ಖಂಡನ ಬಿಡೇದಿ ಶಶಿಕಲ ಆನಂದ್ ಶೆಟ್ಟರ್ಲ ಪ್ರತಿ ಸರಿಲ ನೆಕ್ಕೊಂಜಿ ಮಲ್ಲ ಶಕ್ತಿ ಆಗುಲು ಊರುಡಾಡು ಬೊಂಬಾಡಾಡು ನಮ್ಮ ಊರದ ಸಮ್ಮೇಳನಲ ಅಕಲ್ನ ಇರ್ವೇರ್ನ ಪುದರ್ದ ನಮ್ಮ ಸಮ್ಮೇಳನ ಮಲ್ದ ಮುಲ್ಲ ಇನಿಲ್ಲ ಇನಿಲ್ಲ ಬತ್ತದ ಮಲ್ಲ ದಾನ ಕೊಡ್ತೀರ ಅಕಲ್ನ ಪುದರ್ಲ ಊರುಡು Shashirekha Anand Shetty open air building ನಮ್ಮ ಮುಲ್ಕೆಡ ಆವೊಂದುಂಡು. ಕನ್ಯಾನ ಸದಾಶಿವ ಶೆಟ್ಟರು ಜಾಗದೆತ್ತು ಕೊಡ್ತೇರು. ಇತ್ತು ನಮ್ಮ ಇಟ್ಟು ಬಿಲ್ಡಿಂಗ್ ಮಲ್ತೊಂದಿಲ್ಲ. ಆ ಬಿಲ್ಡಿಂಗ್ ನಮ್ಮ ಸದಾಶಿವ ಶೆಟ್ಟಿ ಕನ್ಯಾನ ಕನ್ವೆನ್ಷನ್ ಸೆಂಟರ್ ಬಂದು ಪುದರ್ ಕೊರೊಂದುಲ್ಲ. ಕುಡೊಂಜಿ ವೇದಿಕೆಗೆ ಬರೋಡದ ಶಶಿಧರ್ ಶೆಟ್ಟರು ಶಶಿ ಕಾಶಿ ಶೆಟ್ಟಿ ಪನ್ಪಿನ ಪುದರ್ ಆರ್ನ ಬುಡೇದಿನಲ್ಲ ಅಮ್ಮನಲ್ಲ ಪುದರ್ಡು ಒಂಜಿ ವೇದಿಕೆ ದಾನ ಕೊರ್ಪೆ ಬಂದು ಎನೌನ್ಸ್ ಮಲ್ದೇರು. ಅರಿನ್ ಬರ್ರಾತಿಜಿ ಪಂಡ್ರ ಬಂತೇರು. ಟೋಟಲಿ ದಾನಿಲ್ನ ದುಡ್ಡುಡೆ ಪ್ರತಿಯೊಂಜಿ ಕೆಲಸಲ ಮಲ್ಪುನ ಎಂಕುಲು ದಾನಿಲ್ನಕುಲು ಇಜ್ಜೆಡ ಹೂ ಕೆಲಸ ಮಲ್ಪರ್ಲ ಸಾಧ್ಯ ಇಜ್ಜಿ. ಈ ಒಂಜಿ ಕಾರ್ಯಕ್ರಮಗೂ ಶಶಿಕನ್ನ ಆನಂದ್ ಶೆಟ್ರೆನ್ನ ಯಾನು ಪ್ರೀತಿಪೂರ್ವಕವಾದ ಗೌರವಪೂರ್ವಕವಾದ ಸ್ವಾಗತ ಮಲ್ಪುವೆ. ನಮ್ಮ ಗುರ್ಕಾರೆ ಭಾರಿ ಖುಷಿತ ಸಂಗತಿ ಪನ್ನ ಎಂಕಲ್ನ ಅಧ್ಯಕ್ಷರನ್ನ ಒಂಜಿ ಮನವಿತ್ತನು ಈ ನೆಕ್ಸ್ಟ್ ಯಾನು ಎನ್ನ ಟೈಮ್ ಒಂಜಿ ವರ್ಲ್ಡ್ ಬಂಟ್ಸ್ ಕಾರ್ಯಕ್ರಮ ಬೊಂಬಾಡ್ ಮಲ್ಪೊಡು ಎಂಕುಲ್ಲ ಕಾಪುನು ಏರು ಪನ್ಪೇರು ಏರು ಲಿಪ್ಪೇರು ಇನಿ ಸಂಪೂರ್ಣ ಸಹಕಾರ ವರ್ಮ ರೀಜನಲ್ ಬಂಟ್ ಸಂಘ ಆಫೀಸ್ ಬೇರರ್ ಟ್ರಸ್ಟಿನಕುಲು ಮಾತೇರ್ನಲ್ಲ ಸಹಕಾರಡು ಬಾರಿ ಗೌಜಿದ ಕಾರ್ಯಕ್ರಮ ಅವನುಂಡು. ಪ್ರವೀಣನ್ನಾಗ ಅವತ್ತಂದೆ ಪ್ರವೀಣನ್ನ ಪುದರ್ಡು ಮುಲ್ಕಿಡು ಪ್ರವೀಣ್ ಭೋಜ್ ಶೆಟ್ಟಿಂದು ಒಂಜಿ ಆಡಳಿತ ಕಚೇರಿಲ ಉಂಡು. ಮಲ್ಲ ದಾನ ಕೊಡ್ತೇರು ಪ್ರವೀಣನ್ನೇ ಮಲ್ಲ ಮನಸ್ದಾರು ಅರೆಗ್ ಈ ಸಂದರ್ಭ ಯಾನು ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪೆ. ಬೊಕ್ಕ ಎಂಗಲ್ನ ಮಾರ್ಗದರ್ಶಕರ್ಲ ಹಿರಿಯ ಇರ್ಲ ಬಣ್ಸಂಗು ಮಸ್ತ್ ಬೇಲೆ ಮಲ್ದಿನಾರು. ಬಣ್ಸಂಗ ಏಪ ಮುಟ್ಟಲ ಬಣ್ಸಂಗೋಡು ಪುದಾರು ಒರಿಯುನಂಚಿನ ಎಂಗಲ್ನ ಬಿ ವಿವೇಕ್ ಶೆಟ್ರುಲ್ಲೇರು. ಎಂಗಲ್ನ ಬಣ್ಸಂಗದ ಮುಲ್ತಾಲ ಟ್ರಸ್ಟ್ ಯಾರು ಫೆಡರೇಷನ್ ಮಲ್ಲ ದಾನಿ ಆರಿನಿ ಎಂಗಲೆ ಪ್ರತಿ ಮೂಮೆಂಟ್ ಇಲ್ಲ ಎಂಗಲೆಗೆ ಮಾರ್ಗದರ್ಶನ ಮಲ್ಪನಾರು. ಅರಿನ್ನ ಈ ಪೊರ್ತುಡಿಯಾನು ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪೆ. ಸವನೂರು ಸೀತಾರಾಮ್ ರೈಕುಲ್ ಪಂಡ ಊರುಡು ಮಾತೇರ್ಲ ಊರುಡು ಬೊಮ್ಮೆ ಮುಟ್ಟ ಮಾತೇರ್ಲ ಗುರ್ತನ್ನು ಅರ್ನ ವಿದ್ಯಾಸಂಸ್ಥೆಲುಂಡು ಮಲ್ಲ ದಾನಿ ಊರುಡು ಪ್ರತಿಯೊಂಜಿ ಕಾರ್ಯಕ್ರಮ ಆರು ಧಾರ್ಮಿಕವಾದ್ಲ ಎಜುಕೇಷನ್ ಫೀಲ್ಡ್ಲ ಪ್ರತಿ ಕೊಡ್ಲ ಆರ್ನ ಪುದಾರುಂಡು. ಸವನೂರು ಸೀತಾರಾಮ್ ರೈಕುಲ್ ಪಂಡ ಮಾತೇರ್ಲ ಬಾರಿ ಪ್ರೀತಿದ ವ್ಯಕ್ತಿ. ಅರಿನ್ನ ಈ ಪೊರ್ತುಡಿಯನ್ನು ಪ್ರೀತಿಪೂರ್ವಕವಾದ ಸ್ವಾಗತ ಅಲ್ಪ.
ಸಾಯಿರಾಧ ಗ್ರೂಪ್ದ ರವಿ ಶೆಟ್ರು ಪಂಡ ಎಂಕಲ್ನ ಮಾರ್ಗದರ್ಶಕರ್ಲ ಮಾತಾ ವಿದೊಟ್ಲ ಎಂಕಲಿ ಪ್ರತಿ ಮೂಮೆಂಟ್ಲ ಸಹಕಾರ ಕೊರ್ಪಿನಾರು. ಊರುಡು ರಡ್ಡು ಸಮ್ಮೇಳನ ನಾನಲ ಸಾಯಿರಾಧ the ಗುತ್ತುದ ಇಲ್ಲ ಐಕ್ ಮಸ್ತ್ ಅವು ಈತ್ ಪೊರ್ಲ ಆತನ ಈತ್ ಪಬ್ಲಿಸಿಟಿ ಆತನ ಐತ ಪುದಾರು. ಸಾಯಿರಾಧದ ರವಿ ಅನ್ನೆ ಅರ್ನ ಬ್ರದರ್ಸ್ ಮಾತಿರಗ್ಲ ಈ ಪೊರ್ತುಡಿಯನ್ನು ಕೃತಜ್ಞತೆಲ ಸಲ್ಲಿಸುವ ಇನಿ ಸ್ವಾಗತ ಮಲ್ತೊಂದುಲ್ಲೆ. ಮಹೇಶ್ ಶೆಟ್ರು ಎಂಕಲ್ನ ಡೈರೆಕ್ಟರ್, ಬಂಟ್ ಸಂಘದ ಉಪಾಧ್ಯಕ್ಷೆ. ಮಹೇಶನ್ನೇ ಸ್ಟಾರ್ಟ್ ಇರದೆ ಎಂಗಲಿಗೆ ಬಾರಿ ಧನ ಸಹಾಯ ಕೊರ್ತಿನಾರು, ನಲ್ಲ ಕೊರ್ಪಿನಾರು. ಅಂಚನೆ ಮಹೇಶನ್ನಾಗಲ ಈ ಪೊರ್ತುಡು ನಾನು ಪ್ರೀತಿಪೂರ್ವಕ ಸ್ವಾಗತ ಮಲ್ಪೆ. ಸುರೂತ ಈ ಒಂಜಿ ವೇದಿಕೆ ಬಂಟ್ ಸಂಘ ಉದ್ಘಾಟನೆ ಆನಾಗ ನಾಲ್ಕು ಜನ ಉದ್ಘಾಟನೆ ಗೆಸ್ಟ್ ಬೈತೇರೆ. ಐಟ್ ಉಮಾ ಕೃಷ್ಣ ಶೆಟ್ಟನಗುಲು ಮಲ್ಲ ದಾನಿಲು ಈ ಒಂಜಿ ಕಾರ್ಯಕ್ರಮಗೂ ಉದ್ಘಾಟನೆ ಮಲ್ಪರೆ ಅಗುಲು ಇರುವೆರ್ಲ ಬತ್ತು ಪ್ರತಿ ಸರ್ಲ ಬರ್ಪೇರು ಅಗುಲು. ಇನಿ ಮೂಲ ಮಹಿಳಾ ವಿಭಾಗಡು ಅಧ್ಯಕ್ಷ ಅದು ಮಸ್ತ್ ಕೆಲಸ ಮಲ್ದೇರು. ಎಂಕಲ್ನ ಫೆಡ್ರೇಷನ್ಲ ಪ್ರತಿ ಸರ್ಲ ಸಂಪೂರ್ಣ ಸಹಕಾರ ಕೊರ್ಪೇರು. ಉಮಕ್ಕಾಗ್ಲ ಕೃಷ್ಣನ್ನಾಗ್ಲ ಯಾನು ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪೆ. ಶಶಿಧರ್ ಶೆಟ್ರು ಇನ್ನಂಜೆ ನಿರ್ದೇಶಕರು ಎಂಕಲ್ನ ಮಲ್ಲ ಮಟ್ಟದ ದಾನ ಕೊಡ್ತೇರು. ಅವತ್ತಂದೆ ಬಂಟ್ಸಂಗೊಡ್ಲ ಆ್ಯಕ್ಟಿವ್ ಆದ ಆಫೀಸ್ ಬೇರರ್ ಆದ ಜಾಯಿಂಟ್ ಟ್ರೆಸರರ್ ಆದ ಕೆಲಸ ಮಲ್ತೊಂದುಲ್ಲೆರ್. ಗಿರೀಶ್ ಶೆಟ್ಟಿ ತೆಲ್ಲಾರು ಜಾಯಿಂಟ್ ಸೆಕ್ರೆಟರಿ ಆದ ಬಂಟ್ ಸಂಘದ, ಪ್ಯಾಟ್ರನ್ ಮೆಂಬರ್ ಆದ ಬಂಟ್ ಸಂಘದ. ಲಾಸ್ಟ್ ಇಯರ್ ಊರುಡು ಬಾರಿ ಮಲ್ಲದ ಕ್ರೀಡಾಕೂಟ ವಿಶ್ವ ಮಟ್ಟೋಡು ಆಯಿನಂಚಿನ ಕಾರ್ಯಕ್ರಮಡು ಬಾರಿ ಪೊರ್ಲುಡು ಕ್ರೀಡಾಕೂಟ ಮಲ್ದೇರು. ಅರೆಗ್ಲಾನ್ ಸ್ವಾಗತ ಮಲ್ಪೆ. ಚಿತ್ರಕ್ಕ ನಮ್ಮ ಮಹಿಳಾ ವಿಭಾಗದ ಗುರ್ಕಾರ್ದಿ. ಬಂಟ್ ಸಂಘದ ಒವ್ವೇ ಕಾರ್ಯಕ್ರಮ ಆಪುಂಡಲ ಮಹಿಳಾ ವಿಭಾಗದ ಅಧ್ಯಕ್ಷರು ಪ್ರತಿಯೊಂಜೆರ್ಲ ಮುತುವರ್ಜಿ. ಇಡೀ ಮಹಿಳಾ ವಿಭಾಗ ಪ್ರತಿ ರೀಜನಲ್ ದಕುಲು ಪಾಪ ಏತ್ ಬೇಗ ಲಕ್ಕದ ಇರೋದನ್ನ ಬೇಗ ಏತ್ ಬಂಗೋಡು ಬಾರಿ ಪೊರ್ಲುಡು ಡ್ರೆಸ್ ಅದು ಮದ್ಮೆ ಪೋಪಿ ಲಕ್ಕನೆ ಬೈದೇರು. ಮಾತೆರೆಲ್ಲ ನಿಗಲಿ ಕೃತಜ್ಞತೆಯನ್ನು ಸಲ್ಲಿಸಾವೆ. ಎಂಕಲೊಂಜಿ ಆಸೆ ಎತ್ತನು ನಮ್ಮ ಪ್ರತಿ ಸರ್ಲ ಕಾರ್ಯಕ್ರಮ ಮಲ್ಪೊದು ಅದಾಂಡಲ ಒಂಜಿ ವಿಭಿನ್ನವಾದ ಮಲ್ಪೊಡು ಪನ್ಪಿನ ದೃಷ್ಟಿಡ್ ಮಾತಾಡ್ ನಿಕಲ್ ರಿಕ್ವೆಸ್ಟ್ ಮಲ್ದಿನಕ್ಕೆ ಒಲ್ತೊಲ್ತು ಡೊಂಬೋಲಿ, ಭಿವಂಡಿ, ಕಲ್ಯಾಣ, ಪನ್ವೇಲು, ಇಂಚಿ ನೀವು ಬಾಂಬೆ ಒಲ್ತೊಲ್ತು ಬೈದೇರು. ಮಾತೆರಲ ಕೃತಜ್ಞತೆಯನ್ನು ಸಲ್ಲಿಸವೆ. ಬೊಕ್ಕ ಅರೇನ ಚಿತ್ರಕ್ಕನ್ ಸ್ವಾಗತ ಮಲ್ತೊನ್ಲೆ. ನಮ್ಮ ಜೀವನ್ ಶೆಟ್ರು ಮುಲ್ಕಿದಾರ್. ನಮ್ಮ ಮುಲ್ಕಿಡಾಪಿನ ಪ್ರಾಜೆಕ್ಟ್ದ ಆರು ಆರ್ಕಿಟೆಕ್ಟ್. ಅರೆ ನೀನು ಬರವಂತ ಎಂಕುಲು ದೇವನ್ನ ಐತ ವಿಷಯಡು ಐತ ಎಂಗುಲು ಬೊಕ್ಕ LED ಪಾಡುವ ಬಿಲ್ಡಿಂಗ್ದ ಒಂದೇನು. ಆ ಜೀವನ್ ಶೆಟ್ರೆಲ್ಲ ಏನು ಬಾರಿ ಪ್ರೀತಿಪೂರ್ವಕ ಸ್ವಾಗತ ಮಲ್ಪೆ. ರತ್ನಾಕರ್ ಶೆಟ್ರು ಪಾಕ ದಿನೋಡು ಜೈದ್ಜೇರು. ಆರಿನ ರಿಸೆಪ್ಷನ್ ಕಮಿಟಿ ಎಂಗುಲು ಚೇರ್ಮನ್ ಮಲ್ತು ಬಿಡ್ತಾ. ಇನ್ನಿತೊಂಜಿ ಅಜ್ಪ ಎಲ್ಪ ರೂಮು ಮುಂಬೈಡ್ ಪ್ರತಿ ಸೇಟ್ನಗುಲು ಮಾತೆರ್ಲ ನಾಲ ಲೈನ್ ಐನ್ ಹೋಟೆಲ್ ರೂಮ್ ಕೊಡ್ತೇರು. ಊರುಡು ಬತ್ತಿನಾಗಲಿ ಮಾತಾ ಉಂತುನ ವ್ಯವಸ್ಥೆ, ಬರ್ಪಿನ ಪೋಪಿನ ಆಗಲಿ ಬುಡ್ಪಿನ ಇನ್ನಿತ ತಿರ್ತದ ಫುಲ್ಲು ಜವಾಬ್ದಾರಿ ಅರೆ ಕೊಡ್ತನು. ತಿರ್ತಿರ್ದು ನಮ್ಮ ಕುಡ್ಲದಲ್ಲ ಲೈವ್ ಉಂಡು, ಮೂಲು ಮೂಲ ಉಂಡು, ಅಭಿಮತ ಟಿವಿದ ಉಂಡು, ಬ್ರಾಹ್ಮರಿದ ಉಂಡು, ಅಂಚ ಪೂರ ಲೈವ್ ಉಂಡು. ಅಂಚ ಮಾತೆರ್ಲ ಹೆಚ್ಚಿನ ಊರುಡು ಕುದೊಂದು ಇಲ್ಲಡೆಲ್ಲ ಕುದೊಂದು ಲಕ್ಷ ಬಟ್ಲೆ ಜನಕುಲು ಈ ಕಾರ್ಯಕ್ರಮ ತೂವೊಂದುಲ್ಲೆರ್.
ರತ್ನಾಕರ್ ಶೆಟ್ರಿಗೆ ಯಾನ್ ಆರು ಎಂಕಲ್ನ ಎಸ್ ಎಂ ಶೆಟ್ಟಿ ಕಾಲೇಜದ ಚೇರ್ಮನ್. ಇನ್ನು ಅಲ್ತಲ ಜೋಕುಲ್ನ ಮೂಲ ಪಾರ್ಟಿಸಿಪೇಷನ್ ಉಂಡು. ಅರೆಗ್ಲ ಯಾನ್ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪೆ. ಇಂಚಿರ್ದು ಕರ್ನೀರ್ ವಿಶ್ವನಾಥ್ ಶೆಟ್ಟರ್ ಎಂಕಲ್ನ ಉಪಾಧ್ಯಕ್ಷೆ. ಯಾನ್ ಒಲ್ಲ ನಡುಟ್ ಬುಡ್ದು ಬೋತು ಆರು ಫೆಡರೇಷನ್ಗೆ ಬಾರಿ ಮಲ್ಲ ಜಾಗದ ದಾನ ಕೊಡ್ತಾರೆ. ಇನ್ನಿತ್ತೆ ಅರೆಗ್ ಅರೆಗ್ಲ ಅರ್ನ ಧರ್ಮಪತ್ನಿಗ್ಲ ಇನ್ನಿ ಸನ್ಮಾನ ಉಂಡು. ಐಕಾತ್ರ ಅರೇನು ಇನ್ನು ಯಾನ್ ಹೆಚ್ಚ ಪಾತೆರ ಪೋಪುಜಿ, ಬೊಕ್ಕ ಸನ್ಮಾನದ ಪೊರ್ತುಡು ಪಾತೆರ್ ಬಂಕುಲು. ಅರ್ಲ ಅರೆನ ಯಾನ್ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪೆ. ಇಂಚಿರ್ದು ಆರ್ ಕೆ ಶೆಟ್ರು ಈ ಕಾರ್ಯಕ್ರಮದ ರೂವಾರಿ ಚೇರ್ಮನ್ ಮಲ್ದನರೇನ್. ಅರೆ ಒಕ್ವಾಡ್ ಪ್ರವೀಣ್ ಶೆಟ್ರು ಬರ್ತಾರೆ ಎಂಕಲ್ನ ದುಬೈಡ್ದು. ಒಕ್ವಾಡ್ ಪ್ರವೀಣ್ ಶೆಟ್ರು ಅರೆನ ಈ ಪೊರ್ತುಡು ಸ್ವಾಗತ ಮಲ್ಪೆ. ಅಮೇರಿಕಾದ ಅಧ್ಯಕ್ಷರು ಬೈದೇರು. ಬಾರಿ ಮಲ್ಲ ಬಾರಿ ಖುಷಿ ಬಣ್ಣ ಮಾತೆರ್ಲ ನಿಕುಲು ಒಂಜಿ ಒಂಜಿ ಕರತಾಡನ ದೊಟ್ಟು ಆಗಲಿ ಸ್ವಾಗತ ಮಲ್ಪೊಡು. ಅಮೇರಿಕೋಡು ಬರ್ಪಿನ ಬನ್ನಾಗ ಏತ್ ಅಭಿಮಾನ ಬೋಡು ಆಗಲಿ ಬಂಟೆರ್ನ ಮಿತ್ತದ ಅಭಿಮಾನೋಡು ಬೈದೇರು. ಪ್ರವೀಣಣ್ಣ ಮೂಲು ಕುಲ್ಲೆ, ಪ್ರವೀಣಣ್ಣ ಕುಲ್ಲೆ, ಮೂಲು ಕುಲ್ಲೆ ಕುಲ್ಲೆ. ಪ್ರವೀಣಣ್ಣನ ಪ್ರವೀಣಣ್ಣ ಎಂಕಲಿಗೆ ಪಿದವರುಡು ಮಲ್ಲ ಒಂಜಿ ಶಕ್ತಿ. ಆರು ಈ ಕಾರ್ಯಕ್ರಮಕ್ಕೆ ನೀವು ಪ್ರತಿ ಕಾರ್ಯಕ್ರಮ ಭಾಗವಹಿಸೋರು, ಎಂಕಲಿ ಡೈರೆಕ್ಷನ್ ಕೊರ್ಪೇರು. ಅವತ್ತಂದೆ ಬೇತೆ ಜನಕಲ್ಲೆಲ್ಲ ಮೆಂಬರ್ ಮಲ್ತದು ಕೊರ್ದು ಈ ಒಂಜಿ ಸಂಸ್ಥೆಯ ಶಕ್ತಿ ದಿಂಜಾದ್ನಾರು. ಪ್ರವೀಣಣ್ಣಗ್ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪೆ. ಮಂಜುನಾಥನ್ನೇ ಮಂಜುನಾಥ್ ಶೆಟ್ರು ಆರು ಅಮೇರಿಕೋಡು ಬೈದೀನಿ ಕೂಡ ಖಾಲಿ ಬೈದಿಜೇರು ಕೂಡ ಪ್ಯಾಟರ್ನ್ ಮೆಂಬರ್ ಆತಾರೆ. 5 ಲಕ್ಷ ರೂಪಾಯಿ ಪತ್ತೊಂದು ಬೈದೇರು. ಅರೆಗೆ ಮಾತೆಲ್ಲ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪ. ಅಲ್ತ ಬೊಕ್ಕ ಎಂಕಲ್ ಅಶೋಕನ್ನೇ ಬಿಲ್ಲಾಡಿ. ಅರು ಬಿಲ್ಲಾಡಿ ಪಂಡ ಆರ್ನ ಊರ್ದ ಊರು ಪಿದಾರು. ಆರ್ನ ಒಂಜಿ ಬಿಸ್ನೆಸ್ ತುಂಡಾರ್ ಬಾರಿ ಪಾಪದಲ್ಕ ಮಲ್ಪುಂಡು ಮಾತ್ರ. ಆರ್ನ ಒಂಜಿ ಬಿಸ್ನೆಸ್ದ ಒಂಜಿ ಐತೊಂದು ಸೆಟ್ಟಿಂಗ್ ತುಂಡ ಒಂಜಿ ಯಂಗ್ ಏಜ್ಡ್ ಮಲ್ಲ ಎತ್ತರ ಏರ್ದಿನ ಅಂಚಿನಾರು ಅಶೋಕನ್ನೇ ಮಲ್ಲ ದಾನ ಕೊಡ್ತೀರು. ಅರೆಗ್ಲ ಸನ್ಮಾನ ಉಂಡೇನಿ. ದಾನಿನಕಲ ಸನ್ಮಾನ ಅರೆಲ್ಲ ಅರ್ನ ಧರ್ಮಪತ್ನಿಲ ಸನ್ಮಾನ ಮಲ್ಪರಂಡು. ಅರೆಗ್ಲ ಸ್ವಾಗತ ಮಲ್ಪೆ. ಮಂಜುನಾಥಣ್ಣನ ಮಲ್ತೆ. ಚಂದ್ರಸನ್ನೆ ಎಂಕಲ್ನ ಬಂಟರ ಸಂಘ ಬಂಟ್ವಾಳದ ಮಲ್ಲ ಅಧ್ಯಕ್ಷೆ. ಲಾಸ್ಟ್ ಇಯರ್ ಇಡೀ ದಿನ ಕಲ್ಚರಲ್ ಕಾರ್ಯಕ್ರಮ ಮಲ್ತದು. ಅವು ಇತಿಹಾಸ ಆತನು, ಭಾರಿ ಪೊರ್ಲುದ ಕಾರ್ಯಕ್ರಮ ಆತನ್ರಿ ಅವು. ಇಂಗುಲು ರಡ್ಡು ವೇದಿಕೆ ಪುದಾರ್ ಕೊರ್ದುತ್ತ ಲಾಸ್ಟ್ ಇಯರ್. ಒಂಜಿ ನಳಿನ ಭೋಜ ಶೆಟ್ಟಿ ವೇದಿಕೆ, ಬೊಕ್ಕೊಂಜಿ ಕನ್ಯಾನ ಸದಸ್ಯ ಪನ್ನಾಗ ಎಂಗುಲು ವೇದಿಕೆ ತಾರು ಸರ್ವಸ್ವಲ ಎಂಗುಲು ಎಂಕಲ್ ಆಯ್ಕಾದ್ರೆ ಎಂಕಲ್ ಕನ್ಯಾನ ಸದಸ್ಯರ ವೇದಿಕೆದ ಪುದಾರ್ ಕೊರ್ತ ಭಾರಿ ಪೊರ್ಲುದ ಕಾರ್ಯಕ್ರಮ ಆತಂಡು. ಇನ್ನಿತ್ತೆ ಜಯಕರ್ ಶೆಟ್ಟಿ ಎಂಗಲ್ ಇಂದ್ರಾಲಿ ಆರು ಊರುಡು ಮಾತಾ ಸಂಸ್ಥೆ ಸಂಘ ಸಂಸ್ಥೆ ಎಡ್ಲ ಉಲ್ಲೇರು ಹೂವೇ ಊರು ಒಯ್ಟು ಉಲ್ಲೇರು ಒಯ್ಟು ಇಜ್ಜೇರು ಅಂದು ಇಜ್ಜಾರು ಏರ್ಲ ಬುಡ್ಪುಜೇರು. ಅರೆ ಈ ಸರಿ ಕೆಲವು ಅವಾರ್ಡ್ ಮತ್ತೆ ತೆಗೆದನ್ನು ಎಂಗುಲು ಪಂಡ ಇರೆಗ್ ಒಂಜಿ ಸನ್ಮಾನ ಮಲ್ಪುಗ ಕನ್ನಡ ಬಿಡಿ ದಿಗಂದ ಈಗ ಪಂಡ ಸನ್ಮಾನ ಮಲ್ಪುನೆ ಬೊಂಬೈಗೆ ಬರ್ಪುಜಿ ಇಂತೇರು. ಐಕಾತ್ರ ಸನ್ಮಾನ ಅರೆ ಮಲ್ಪುಜಿ ಎಂಕುಲು ಬೊಂಬೈ ಊರು ಉರ್ದು ಬೈದೇರು. ಅರೆ ಎಂಕಲ್ನ ಮಲ್ಲ ಶಕ್ತಿ ಸೆಕ್ರೆಟರಿ ಅದು ಫೆಡರೇಷನ್ದ ಊರುದ ಹೂವೇ ಪೇಪರ್ ವರ್ಕ್ ಆಡಿ ಏನೆಲ್ಲ ಎಪ್ಪಡು ಹೂವೇ ಮೂಮೆಂಟ್ ಆರು ಕೆಲಸ ಮಲ್ಪುನಾರು. ಅರೇನ ಸ್ವಾಗತ ಮಲ್ಪೆ. ಡಾಕ್ಟರ್ ಸದಾನಂದ ಶೆಟ್ರು ಒಂಜಿ ಡಾಕ್ಟರ್ ಆದಾರು ಎದುರುಡು ಫೋನ್ ಮಲ್ತದ ಎಂಚಿನ ನಿಕಲಿಗೆಲ್ಲ ಈತ್ ಮಲ್ಲ ಕಾರ್ಯಕ್ರಮ ಅನ್ನಾಗ ಇದೆಲ್ಲ ಡಾಕ್ಟರ್ಸ್ ಏರ್ಲ ಒಂದು ಬೋರ್ಡ ಆ್ಯಂಬುಲೆನ್ಸ್ ಬೋರ್ಡ ಏನು ಹೆಲ್ಪ್ ಬೋರ್ಡ್ ಅನ್ನಲ್ಲ ಎನ್ನ ಹೆಲ್ಪ್ ಉಂಡು. ಬೊಕ ಯಾನ್ ಪ್ಯಾಟರ್ನ್ ಮೆಂಬರ್ಲ ಆತೆ ಆಪೆ ಬಂತೇರು. ಅರೆಗ್ಲ ಇನಿ ಸಾಧಕರ್ನ ಸನ್ಮಾನ ಉಂಡು. ಅದು ದೊಡ್ಡ ಕೊರ್ತಿನ ಕತ್ತು ಸಾಧನೆ ಮಲ್ದಿನಕ್ಕೆ ಮಸ್ತ್ ಜನಕಲ್ನ ಎಂಕುಲು ಏಪ ವಾ ಮೂಮೆಂಟ್ ಫೋನ್ ಮಲ್ತನ್ಲ ಬಂಗದಕಲ್ನ ಒಂಜಿ ಆಪ್ರೇಷನ್ ಮಲ್ಪುಂಡ ಪತ್ತುಂಡ ಒವ್ವೇ ವಿಷಯ ಒವ್ವೇ ಹಾಸ್ಪಿಟಲ್ದ ಒಂದು ಮಲ್ತನ್ಲ ಸದಾನಂದ ಶೆಟ್ಟರ್ ಎಂಕುಲು ಹೆಲ್ಪ್ ಮಲ್ದಿನಾರು. ಅರೆಗ್ಲ ಯಾನ್ ಸ್ವಾಗತ ಮಲ್ಪೆ. ಅಶೋಕನ್ನೇ ಬಾರಿ ಮಲ್ಲ ಬಂಟ್ ಸಂಘದ ಅಧ್ಯಕ್ಷೆ. ಬೊಂಬೈ ಬಂಟ್ ಸಂಘ ಬುಂಡ ಮಲ್ಲ ಬಂಟ್ ಸಂಘ ಬಣ್ಣ ಬ್ಯಾಂಗ್ಳೂರು ಬಂಟ್ ಸಂಘ. ಆರು CA ಅದು ಯಾನ್ ರಿಕ್ವೆಸ್ಟ್ ಮಲ್ತಿನದು ಬೈದೇರಿ ನೀ ಬಾರಿ ಪ್ರೀತಿಪೂರ್ವಕವಾದ ಬೈದೇರಿ. ಅರೆಗ್ಲ ಪ್ರೀತಿಪೂರ್ವಕ ಬಂದು ಸ್ವಾಗತ ಮಲ್ಪ. ವೇದಿಕೆ ಎಂಗಲ್ನ ಮಲ್ಲ ಮಲ್ಲ ಜನಕುಲು ಉಲ್ಲೇರು ಮಾತ. ಒಂಜಿ ಎಂಗಲ್ನ ಕ್ಯಾಟ್ರಿಂಗ್ ಕಮಿಟಿ ಬೈದಿನಕುಲು ಏರ್ಲ ದೂರ ಪಂಡೆ ದಾಲ ಪ್ರಾಬ್ಲಮ್ ಉಂಡು ಪನ್ನೆ ಅವಾರ್ ಶಿವರಾಮ್ ಶೆಟ್ರ್ ಆಯ್ತ ಜವಾಬ್ದಾರಿ. ಪೋನ ಮುಟ್ಟ ನಿಗಲೆ ಉಣ್ಪಿನ ತಿನ್ಪಿನ ಬೇತೆ ಬಾಜಿಲ್ ಗೀಜೆಲ್ ಹೂವು ಎಂಚಿನ ಊರು ತಿಕ್ಕು ಪೂರ ಎಂಕಲ್ ಮೂಲು ಕೊಡೋರಿ ಪಂಡೇರು. ಎಂಗಲ್ಲ ಲೀಲಾಕ್ಷ ಪಂಡೇರು ಕರ್ಕೆರು ಅವು ತಾಟೆ ಊರುಡ್ಲ ತಿಕ್ಕು ಜಾತ್ ಚೌಕದ ತಾಟದ ಗಸಿ ಮಲ್ದೇರು. ಅಂಚ ಕ್ಯಾಟ್ರಿಂಗ್ ಸಂತೋಷ್ ಕ್ಯಾಟ್ರಿಂಗ್ ದಕಲು ಬಾರಿ ಶೋಕದ ಒಣಸ್ ಕೊರೊಂದುಲ್ಲೇರು ಮಾತಾ ಇದೊಟ್ಲ ಸಪೋರ್ಟ್ ಮಲ್ತೊಂದುಲ್ಲೇರು. ಶಿವರಾಮಣ್ಣ ಸ್ವಾಗತ. ಹೊಸತನ್ನೇ ಮಾತೃ ಸಂಸ್ಥೆದಲ್ಲ ಆಡಳಿತ ಮೆಂಬರ್ ಅವತ್ತಂದೆ ಜಪ್ಪು ಬಂಟ್ ಸಂಘದ ಅಧ್ಯಕ್ಷರು ಅರೆಗ್ಲ ಈ ಪೊರ್ತುಡಿಯಾನ ಪ್ರೀತಿಪೂರ್ವಕ ಸ್ವಾಗತ ಅನ್ಪ. ಅಶೋಕನ್ನೇ ಎಂಗಲ್ನ ವಸಂತ್ ಶೆಟ್ರು ಅಶೋಕನ್ನೇ ಎಂಗಲ್ನ ಅಶೋಕ್ ಶೆಟ್ರು ಪೆರ್ಮುದದಾರು ಇಂಡಸ್ಟ್ರಿದಾರು ವ್ಯವಸಾಯದಾರು ಪ್ಯಾಟರ್ನ್ ಮೆಂಬರ್ ಎಂಗಲ್ನ ಅರೆಗ್ಲ ಪ್ರೀತಿಪೂರ್ವಕ ಅದು ಸ್ವಾಗತ ಅನ್ಪ. ಬಾಬನ್ನೇ ಬೊಂಬಾಯ್ಡ್ ಮಲ್ಲ ಬಿಸ್ನೆಸ್ ಮಲ್ತದ ಊರುಡು ಬಜ್ಪೆ ಬಂಟ್ ಸಂಘದ ಅಧ್ಯಕ್ಷ ಆತೇರು. ಇತ್ತ ಬಾರಿ ಮಲ್ಲ ಕೆಲಸ ಬಿಲ್ಡಿಂಗ್ ಮಲ್ಪರೆ ಪಿದಾಡ್ದೇರು. ಅರೆಗ್ಲ ಪ್ರೀತಿಪೂರ್ವಕ ಸ್ವಾಗತ ಅಲ್ಪ. ಎಂಗಲ್ಲ ರತ್ನಾರ್ ಶೆಟ್ರು ಪಿರೋಡ್ ಕುಲ್ದೇರು ಅರ್ನ ದುಡ್ಡು ಮಸ್ತ್ ಕೊಡ್ತಾರೆ ಇಂಗ್ಲಿ ಡೈರೆಕ್ಟರ್ ಆರು. ಹೋಟೆಲ್ ಉದ್ಯಮಿ ಅದು ಸೈಡ್ ಮಸ್ತ್ ಕೆಲಸ ಮಲ್ದಿನಾರು. ರತ್ನಾರನ್ನ ಪ್ರೀತಿಪೂರ್ವಕ ಸ್ವಾಗತ ಮಲ್ಪ. ಅಂಚ ಉದಯನ್ನೇ ಉದಯ್ ಶೆಟ್ಟಿ ಇನ್ನ ಬಂಡ ಅವು ಇನ್ನದ ಏರೆಗ್ಲ ಗುರ್ತಾ ಊರ್ದಾಗಲು ಪೂರ ಗುರ್ತಂಡು ಉದಯನ್ನ ಅಣ್ಣ ಆರು ಇನ್ನ ಬಂಟ್ ಸಂಘದ ಗೌರವ ಅಧ್ಯಕ್ಷ ಏನ ಅದುಲ್ಲೇರು ಅರೆಲ್ಲ ಸ್ವಾಗತ ಮಲ್ಪೆ. ತೋನ್ಸೆ ಮನೋಹರ್ ಶೆಟ್ಟಿ ತೋನ್ಸೆ ಭಾರಿ ಊರುಡೆ ಆಕ್ಟಿವ್ ಜನ. ಒಂಜಿ ಜವನೇರಾಡು ಜವ ಎಂಚಿನ ಕೆಲಸ ಇತ್ತನಲ್ಲ ಮನುಗು ಆರೆಗ್ ಫೋನ್ ಮಲ್ತಂಡ ಪೂರ ಕೆಲಸ ಆಂಡ್ ಊರುಡು ಎಂಗಲ ಟೆನ್ಷನ್ ಇಚ್ಚಿ. ಅಂಚ ಮನೋಹರ್ ಶೆಟ್ಟಿ ತೋನ್ಸೆನ್ನ ಸ್ವಾಗತ ಮಲ್ಪೆ. ನಿತೇಶ್ ಶೆಟ್ರು ಕುಂದಾಪುರದ ಯುವ ಬಂಟ್ ಸಂಘದ ಒಂಜಿ ಯಂಗ್ ಆ್ಯಂಡ್ ಡೈನಾಮಿಕ್ ಲೀಡರ್. ಇತ್ತ ಬಾರಿ ಶೋಕು ಇತ್ತ ಹೊಸ ಹೊಸ ಅಧ್ಯಕ್ಷ ಆಯ್ತು. ನಾನು ಕೆಲಸ ಎಂಚ ಮಲ್ಪ ತೂಡುತ್ತೆ ಎಂಗ್ಲಿಗೆ ಮಾತ.
ಬೊಕ ಕುಂದಾಪುರ ಸೈಡ್ ಬಾರಿ ಆಕ್ಟಿವ್ ಅದು ಕೆಲಸ ಮಲ್ಪೇರು. ಅಂಚೆನೆ ಶಶಿಧರ್ ಶೆಟ್ಟರು ಸಾಲ್ಗದ್ದೆ ಬೈಂದೂರು ಬಂಟ್ ಸಂಘದ ಅಧ್ಯಕ್ಷರು ಅರೆನ್ನ ಆರು ಕೋಡ ಬೈದ ಅರೆನ ಪ್ರೀತಿಪೂರ್ವಕ ಅದು ಸ್ವಾಗತ ಮಲ್ಪೆ. ರವೀಂದ್ರ ಶೆಟ್ಟರ್ ಎಂಕಲ್ ದೈಸರ್ ಬೋರಿಲಿ ಸೈಡ್ ಆ ಸೈಡ್ ಪೂರ ಏರೆಗೆ ಎಂಜಿನ ಒಂಜಿ ವರ್ಗಡು ಏರೆಗೆ ಎಮರ್ಜೆನ್ಸಿ ಇತ್ತೆಲ್ಲ ಕೆಲಸ ಮಲ್ಪನಾರು ಒಂಜಿ. ರಡ್ನೇ ಮಲ್ಲ ಹೋಟೆಲ್ ಉದ್ಯಮಿ. ಮೂಜಿನೇ ಅದು ಇನಿ ಇತ್ತೆ ನಮ್ಮ ಅಲ್ತ ಬೋರಿಲ್ ಪ್ರಾಜೆಕ್ಟ್ದ ಆತ್ಮಲ್ಲ ಪ್ರಾಜೆಕ್ಟ್ದ ಒಂಜಿ ಚೇರ್ಮನ್ ಮಲ್ಲ ಜವಾಬ್ದಾರಿ ಗೆತ್ತೊಂದೇರು ರವಿ ಅಣ್ಣನ್ನ ಯಾನು ಸ್ವಾಗತ ಮಲ್ಪೆ. ಪಕ್ಕಲೇರು ಯಾಕಂದ್ರೆ ನಿಖಲ್ ತೂವೊಂದುಲ್ಲಾರು ಕೇನೊಂದುಲ್ಲಾರು ನಿಗಲಿಗೆ ನನ್ನ ಬಯ್ಯ ಮುಟ್ಟ ಕೇಂದ್ರ ಉಂಡಾರ್ನ ಅರೆನ್ನ ಸ್ವಾಗತ ಮಲ್ಪೆ. ರವೀಂದ್ರನಾಥ್ ಭಂಡಾರ್ಲಿ ಎಂಕಲ್ನ ಇಂಡಸ್ಟ್ರಿದಾರ್ ಮಲ್ಲ ಬೊಕ ಎಂಕಲ ಪ್ಯಾಟರ್ನ್ ಮೆಂಬರ್ಲ ಬೊಕ ಮೂಲು ಸಿಟಿ ಮೂಜಿ ಪ್ರಾದೇಶಿಕ ಸಮಿತಿದ ಆರ್ ಚೇರ್ಮನ್ ಆದುಲ್ಲೇರು. ಬೊಕ ರಡುಮುದ್ದಿ ನೋಡುಂಚಿ ಬಾರಿ ಕೆಲಸ ಮಲ್ತೊಂದುಲ್ಲೇರು ಅರೆನ ಸ್ವಾಗತ ಮಲ್ಪೆ. ಕರ್ನೂರು ಮೋಹನ್ ರೈಕುಲು ಬಂಟ್ರವಾಣಿದ ಚೇರ್ಮನ್ ಬೊಕ ಇಂಚಿರ್ದು ಇತ್ತೆ ಕಲ್ಚರಲ್ ಡೆಕೋರೇಷನ್ ಮಾತ ನವೀನ್ ಲಾರ್ಲ ಒಟ್ಟು ಕುರ್ದು ಬಾರಿ ಪೊರ್ಲು ಮಲ್ತೊಂದುಲ್ಲೇರು. ಬಯ್ಯ ಮುಟ್ಟ ಬಾರಿ ಶೋಕದ ಕಾರ್ಯಕ್ರಮ. ಸುರೇಂದ್ರನ್ನೇ ನಮ್ಮ ಬಂಟ್ಸ್ ಅಸೋಸಿಯೇಷನ್ದ ಅಧ್ಯಕ್ಷರು ಗಟ್ಟಿದ ಒಂಜಿ ಜವಣೆ ಬಾರಿ ಎಡ್ಡೆ ಕೆಲಸ ಮಲ್ತೊಂದುಲ್ಲೇರು ಹೊಸ ಹೊಸತ್ ಅರೆನ್ನ ಈ ಪೊರ್ತು ಸ್ವಾಗತ ಮಲ್ಪೆ ಪ್ರೀತಿಪೂರ್ವಕ. ಸುಜಾತಕನ ಯಾನು ಹೆಚ್ಚ ಪಂಡ್ರೆ ದೇವನಾರ ಇತ್ತ ಸನ್ಮಾನ ಉಂಡು. ಇತ್ತ ಸಂಜೀವಣ್ಣನ ಒಟ್ಟುಗಾರಿಗೆ ಸನ್ಮಾನ ಉಂಡು. ಆರಂಜಿ ಇಡೀ ನಮ್ಮ ಬಂಟೇರನು ಒಂಜಿ ಎಜುಕೇಷನ್ ಫೀಲ್ಡ್ ಬಾರಿ ಎತ್ತರ ಪೋತೇರು. ನಮ್ಮ ಮಾತ ಪುದರನು ಒಳ್ಳೆ ಒಳ್ಳೆ ಕಂದೇರು ಅರೆಗೆ ಪ್ರೀತಿ ಬರ ಸ್ವಾಗತ ಮಲ್ಪೆ. ಸುಧಾಕರನ್ನೇ ಸುಗ್ಗಿ ಸುಗ್ಗಿ ಸುಧಾಕರನ್ನೇ ಬಂಡ ಅವು ಅವು ಹುಬ್ಳಿ ಧಾರವಾಡ ಓಲ್ ಬೊಂಡಲ್ಲ ಇಂಚಿನ ಬೇಲೆ ಎತ್ತಲ್ಲ ಅರಡ ಬಂಡಾನ್ ಆರು ಪೂರ ಬೇಲೆ ಮಲ್ಪೇರು. ಬೊಕ ಎಂಕಲ್ ಪ್ಯಾಟರ್ನ್ ಮೆಂಬರ್ ಬೊಕ ಬಾರಿ ಎಡ್ಡೆ ಕೆಲಸ ಮಲ್ತೊಂದುಲ್ಲೇರು ಅರೆಗ್ಲ ಯಾನು ಈ ಪೊರ್ತುಡು ಸ್ವಾಗತ ಮಲ್ಪೆ. ಅನ್ನೆ ಸೂರಜ್ ಸೂರಜ್ ಶೆಟ್ರ್ ಪೊಸತ್ ಜವಣೆ ಈತ ರೀಜನಲ್ ಚೇರ್ಮನ್ ಆದವುಲ್ಲೇರು ಅಧ್ಯಕ್ಷ ಆದ ಕೆಲಸ ಮಲ್ತೊಂದುಲ್ಲೇರು ಬಾರಿ ಪೊರ್ಲುದ ಕೆಲಸ ಒಂದು ನಾರೇನ ಸ್ವಾಗತ ಮಲ್ಪೆ. ಕಾರ್ತಿಕ್ ಶೆಟ್ರ್ ಎಂಗಲ್ಲ ಕನ್ಯಾನ ಕೂಲೂರ್ದ ಅಂಚಿದಾರೆ ಸದಾಶಿವಣ್ಣನ ಬಾರಿ ಕಾಸು ಜನರು ಸದಾಶಿವಣ್ಣನ ಇಂಚಿನ ಬೇಲೆ ತಿನ್ಲಾರು ಊರುಡುಕುದೊಂದು ಮಲ್ಪೇರು. ಕೊಲ್ಲಾಡಿ ಎಂಗಲ್ಲ ಬಾಲಕೃಷ್ಣ ರೈ ಕುಲ್ಲಾರು ಮುಂಡಾಸ್ ಕಟ್ಟದ ಎಂಗ ಗುರ್ತಾನೆ ಅಪ್ಪ ಜನಿತ ಏರಪ್ಪು ಸತ್ತು ನೆನ್ನು ಆರೆಂಗಲ್ಲ ಮಾಜಿ ಕೋಶಾಧಿಕಾರಿ ಊರುಡ್ದು ಬೈದೇರು ಪ್ರತಿಯೊಂದು ಕೆಲಸ ಬಾರಿ ಪೊರ್ಲುಡು ಮಲ್ಪೇರು. ಸುಬೋಧ್ ಭಂಡಾರ್ಲು ಎಂಗಲ್ನ ಅಂದೆತ್ತ ಡೊಂಬೋಲಿ ಕಲ್ಯಾಣದ ಭೀವಂಡಿ ಕಲ್ಯಾಣದ ಕಾರ್ಯಾಧ್ಯಕ್ಷರು ಆರು ಎಂಗಲ ಪ್ಯಾಟರ್ನ್ ಮೆಂಬರ್ಲ. ಕರ್ಣನ್ ಎಂಗಲ್ನ ಬಾರಿ CA Karunakar ಶೆಟ್ಟರು ಮುಲುಂಡು ಬಂಡ್ಸದ ಅಧ್ಯಕ್ಷೆ ಬಾರಿ ಎಂಗಲ್ಲ ದುಂಬುದು ದಿಂಚಿದ ಬಾರಿ ಒಡನಾಟ ಇತ್ತಿನಾರು ಫೆಡರೇಷನ್ ಮಲ್ಲ ಸಪೋರ್ಟ್ ಆದುಲ್ಲೇರು ಅರೆಗ್ಲ ಸ್ವಾಗತ ಮಲ್ಪೆ. ಇಂಚಿದನ್ನ ಅಶೋಕನ್ನೇ ಅಶೋಕನ್ನೇ ತಾನ ಬಂಡ್ಸದ ಅಧ್ಯಕ್ಷರು ಬೊಕ ಹೊಸ ತಗುಲು ಎರಡು ಜನ ಹೊಸ ಅಧ್ಯಕ್ಷರು ಇತ್ತೆ ಬಾರಿ ಜೋರುಡು ಕೆಲಸ ಆವೊಂದುಂಡು ಅಶೋಕಣ್ಣನ ಸ್ವಾಗತ ಮಲ್ಪೆ. ಸತ್ಯಪ್ರಸಾದ್ ಶೆಟ್ಟರು ಜಪ್ಪು ಬಂಡ್ ಸಂಘದ ಜಪ್ಪಿನ ಮೊಗರು ಬಂಡ್ ಸಂಘದ ಅಧ್ಯಕ್ಷ ಬಾರಿ ಪ್ರತಿ ವರ್ಷ ನಮ್ಮ ಮುಂಬೈ ಆಡು ಓಲೆ ಆಡು ಪ್ರತಿಯೊಂಜಿಗೆಲ್ಲ ಕಾರ್ಯಕ್ರಮ ಬರ್ಪೇರು. ಅರೆ ರವಿ ಶೆಟ್ಟರು ಪಟ್ಲ ಫೌಂಡೇಶನ್ಲ ಬಾರಿ ಕೆಲಸ ಮಲ್ಪೇರು.
ಅಶೋಕ್ ನಗರ್ ಬಂಟ್ ಸಂಘದ ಅಧ್ಯಕ್ಷರು, ಬಾರಿ ಆಕ್ಟಿವ್ ಜನ, ಅರೆಗ್ಲ ಸ್ವಾಗತ ಮಲ್ಪುವೆ. ಬೊಕ್ಕ ಮೇರೆ ನಮ್ಮ ಉದಯನ್ನೇ ಬಂಟ್ಸ್ ಫೋರಮ್ದ ಅಧ್ಯಕ್ಷರು, ಅರ್ಲ ಬಾರಿ ನಂಗೆ ನೆಕ್ ಸಪೋರ್ಟ್ ಆದುಲ್ಲೇರು, ಅರೆನ ಸ್ವಾಗತ ಮಲ್ಪುವೆ. ಮೇರೆ ಆನಂದ್ ಶೆಟ್ಟಿ ಎಕ್ಕಾರ್, ಮೇರ್ಲ ಎಂಗಲ ಪ್ಯಾಟ್ರನ್ ಮೆಂಬರ್, ಬೊಕ್ಕ ಡೊಂಬೋಲಿದ ಕಾರ್ಯಾಧ್ಯಕ್ಷರು, ಅರೆನ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪ. ಮಣಿ ಎಕ್ಕಾರ್ಡ್ ಬಾರಿ ಮಲ್ಲ ಸನ್ಮಾನ ಅಂಡರಿಗೆ, ಆ ಸನ್ಮಾನಗೆ ನಾನು ಊರಿಗೆ ಬೋದುತ್ತೆ. ಅಂಚ ಇತ್ತೆ ಒಂಜಿ ಪ್ಯಾಟರ್ನ್ ಆತೇರು, ನನ್ನ ಕೂಡ ಒಂಜಿ ಐನ್ ಕೊರ್ರೆ ಸಾಧ್ಯ ಉಂಡು. ಅಂಚ ಅರೆನ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ಪೆ. ಬೊಕ್ಕ ಮಂಜುನಾಥನ್ನೇ ಕೊಡ್ಲಾಡಿ ಕುಂದಾಪುರದಾರ, ಅಂಡ ಹೊಸ ಪರಿಸರಡು ಅಲ್ತ ಚೇರ್ಮನ್ ಅದು ಬಾರಿ ಎಡ್ಡೆ ಕೆಲಸ ಮಾಡ್ತಾರೆ, ಅರೆನ ಸ್ವಾಗತ ಮಲ್ಪೆ. ರವಿ ಶೆಟ್ಟಿ ಕೊಟ್ರಬಾಡಿ ಬಂಡ ಮೀರಾ ರೋಡ್ ಒಂಜಿ ಫಂಕ್ಷನ್ ಮಲ್ಪಂಡ್ರೆ 2-3 ಸಾವಿರ ಜನ ಕೂಡ ಇದ್ದಾರೆ, 4-5 ಸಾವಿರ. ಬಾರಿ ಆಕ್ಟಿವ್ ಆದ ಬೇಲೆ ಮಲ್ತೊಂದುಲ್ಲೆರ್, ಅರೆಲ್ಲ ಸ್ವಾಗತ ಮಲ್ಪೆ. ಎಂಗಲ ಪಾಪ ನವೀನ್ಗೆ ಏತ್ ದಿನೋಡು ನಿಂಚಿ ನಿದ್ರೆ ಇನಿ ಕಾಣದ ಪ್ರೊಸೆಷನ್ದ ಇನ್ಚಾರ್ಜ್ ಯಾರು, ಬೈಯಾಡ್ ಕೆಲವು ಪ್ರೊಸೆಷನ್ ಉಂಡು, ಕೆಲವು ಸನ್ಮಾನಗಳು ಉಂಡು, ಐತ ಪೂರ ಇನ್ಚಾರ್ಜ್, ಐತ ಒಟ್ಟು ಕಲ್ಚರಲ್ ಮುಲ್ತ ಚೇರ್ಮನ್ ಆದುಲ್ಲೇರು, ಅರೆಲ್ಲ ಪ್ರೀತಿಪೂರ್ವಕ ಸ್ವಾಗತ ಮಲ್ಪೆ. ಬೊಕ್ಕ ಮೇರೆ ಅನ್ನ ಸುಕುಮಾರನ್ನೇ ಎಂಗಲ್ನ ಡೊಂಬೋಲಿ ಭಿವಂಡಿ ಕಲ್ಯಾಣ ನೀವು ಬಾಂಬೆದ ಪೂರ ಕೋಆರ್ಡಿನೇಟರ್ ಒಂಜಿ ರಡ್ನೇ ಅದು ಬಂಟ್ಸಂಗ ಮಸ್ತ್ ಕೆಲಸ ಮಲ್ತಿನಾರು, CA ಅದು ಪ್ರತಿ ಫೀಲ್ಡ್ಲರಿ ಮಸ್ತ್ ನಾಲೆಜ್ ಉಂಡು. ಸುಕುಮಾರನ್ನ ಪ್ರೀ ಪುರ್ತುಡು ಪ್ರೀತಿಪುರದ ಸ್ವಾಗತ ಮಲ್ಪೆ. ಗಿರೀಶ್ ಶೆಟ್ರು ನಮ್ಮ ಕುರ್ಲ ಬಂಟಪುದ ಚೇರ್ಮನ್, ಬಾರಿ ಗಿರೀಶ್ ಮಸ್ತ್ ಕ್ಲಾಪ್ ಉಂಡು, ಮಸ್ತ್ ಜನ ಬೈದಿರ್ತದೆ ಜನ. ಬೊಕ್ಕ ಎಂಕಲ್ ಲೋಕನ್ನೇ ಬಂಡ ಸುರತ್ಕಲ್ ಲೋಕಾಶ್ ಶೆಟ್ರು ಬಂಡ ಸುರತ್ಕಲ್ ಹಿಡಿದು ಒಂಜಿ 11 ಜನ ಬೈದೇರು, 11 ಜನ 11 ಜನ ಬಂದ 11 ಜನ ಬರೀ ಆಕ್ಟಿವ್ ಜನಕುಲು, ಓವೇ ಕೆಲಸ ಮಲ್ನಾಡು ಊರುಡಾಡು ಹೂವೇ ಆಡು ಎಂಕಲ್ನ ಮಲ್ಲ ಶಕ್ತಿ ಅಕುಲು. ಬೊಕ್ಕ ಮೇರೆ ಅನ್ನೆ ಉಲ್ಲಾಲ ಬಂಟ್ ಸಂಘದ ಅಲ್ವೇರು ಚೌಟೇರು ಸುರೇಶ್ ಚೌಟೇರು ಆರು ಆರ್ಲ ಅಕುಲ್ಲ ಒಂಜಿ ಎರಡು ಜನ ಬೈದೇರು. ಈ ಬಾರಿ ಉಲ್ಲಾಲುಡು ಎಡ್ಡೆ ಕೆಲಸ ಅಲ್ಪೇರು. ಎಂಗಲ್ಲ ಬಿ ವಿವೇಕ್ ಶೆಟ್ಟರ್ನ ಊರ್ದಾರು, ಬಿ ವಿವೇಕ್ ಶೆಟ್ಟರ್ ಅವರು ಗೌರವಾಧ್ಯಕ್ಷರಾದಿದ್ದಾರೆ. ಅನ್ನ ಇರಗ್ಲ ಸ್ವಾಗತ ಅಲ್ಪ ಪ್ರೀತಿಪೂರ್ವಕವಾದ. ಬೊಕ್ಕ ನಮ್ಮ ವಸಂತನ್ನೇ ಓಮದ ಪದ ಬಂಟ್ ಸಂಘದ ಅಧ್ಯಕ್ಷರು, ಆರ್ನ ಒಟ್ಟಿಗೆ ಯೂತದ ಒಂಜಿ ಹುಡುಗಿ ಚೇರ್ಮನ್ಲ ಬೈದೇರು, ಅರೆನ ಒಟ್ಟು ಸ್ವಾಗತ ಮಲ್ಪಯಾನು. ಬೊಕ್ಕ ನಮ್ಮ ರತ್ನಾರಣ್ಯ ಸಾಕಾರಿ ರಂಗೋಡ್ ಬಾರಿ ಕೆಲಸ ಮಲ್ದಿನಾರು, ಎಕ್ಕಾರ್ ಬಂಟ್ ಸಂಘದ ಬಾರಿ ಶೋಕದ ಅಧ್ಯಕ್ಷೆ, ಬಾರಿ ಎಡ್ಡೆ ಆಕ್ಟಿವ್ ಕೆಲಸ ಮಲ್ತೊಂದುಲ್ಲೇರು. ಅರೆಲ್ಲ ಒಂಜಿ ಪ್ಯಾಟ್ರನ್ ಆವೊಲಿ ತಾವು ನನ್ನ ಆರ ಸಾಧ್ಯ ಉಂಡಾರು ಗಟ್ಟಿಲ್ಲೇರು. ಅದ್ಬೊಕ್ಕ ಮೇರೆ ನಮ್ಮ ಸಾಲೆತ್ತೂರು ಬಂಟ್ ಸಂಘದ ಶೇಖರ್ ಭಾರಿ ಆ್ಯಕ್ಟಿವ್. ಎಂಗಲ್ನ ಪ್ರತಿ ಒಂಜಿ ಕಾರ್ಯಕ್ರಮ ಉಡ್ಲ ಫೆಡರೇಷನ್ ಪ್ರತಿ ಮೀಟಿಂಗ್ಲ ಬರ್ತದೆ, ಐಕೊಂಜಿ ಒಂಜಿ ಶಕ್ತಿ ಕೊರ್ಪಿನ ಅಂಜಿ ಅಗಲ ಒಂದು ಟೀಮೇ ಉಂಡು, ಅಂಬರೀಷ್ ಆಡು, ಅರವಿಂದ್ ಆಡು, ಬೊಕ್ಕ ಉದಯನ್ನೇ ಕೆಲವು ಜನ ಬೈದೇರು ಮಾತೆರೆಲ್ಲ ಅಗಲಿಗೆ ಅನ್ ಸ್ವಾಗತ ಮಲ್ಪುವೆ. ಬೊಕ್ಕ ಎಂಗಲ ಸಂತೋಷ್ ಕುಮಾರ್ ಹೆಗ್ಡೇರು ಭಾರಿ ಬ್ಯುಸಿ ಯಾರು ಊರುಡು, ಮುಲ್ಕಿ ಬಂಟ್ ಸಂಘದ ಗೌರವ ಅಧ್ಯಕ್ಷರು. ಇತ್ತ ಒಂಜಿ ಬಿಲ್ಡಿಂಗ್ ಮಲ್ಪರೆಲ್ಲ ಜೈದೇರು, ಮಾತೆಲ್ಲ ನಿಗುಲು ಬೊಂಬೆದಾಗಲು ಅಂತ ಸಹಕಾರ ಕೊರ್ಲೆ ಅಂಚ ಆರು ಬೈದೇರು. ಎಂಗಲ ಊರ್ದ ದೇವಸ್ಥಾನದಲ್ಲ ಆಡಳಿತ ಮುಕ್ತೇಶ್ವರ ಅಂಚ ಅರಿಗೆ ಪ್ರೀತಿಪೂರ್ವಕವಾದ ಸ್ವಾಗತ ಮಲ್ತೊಂದುಲ್ಲ.
ಪ್ರೇಮನಾಥ್ ಶೆಟ್ರು ಎಂಗಲ್ನ ಜೋಗೇಶ್ವರದಾರ್. ಜೋಗೇಶ್ವರದ ಮಸ್ತ್ ಜನ ಬೈದೇರು ಮಾತೆರ್ಲ ಜೋಗೇಶ್ವರದ ಕಲೆಗೆ ಪ್ರೇಮನಾಥ್ಲ ಮಸ್ತ್ ಕೆಲಸ ಮಲ್ತೊಂದುಲ್ಲೆರ್, ಅರೆಲ್ಲ ಸ್ವಾಗತ ಮಲ್ಪೆ. ಬೊಕ ತಿರ್ತುಡು ಮಸ್ತ್ ಜನ ಬಿನ್ನೆರುಲ್ಲೆರ್. ಯಾರನ್ನೆಲ್ಲ ಪುದಾರ್ ಪಂಡ್ರ ಪಂಡ ಯಾನ್ ಒರಿಯನ್ ಬಂದು ಒರಿಯನ್ ಬಿಡ್ಪಿನಿಂದ ಬನ್ಸ್ ಅಸೋಸಿಯೇಷನ್ದ ಹಿರಿಯಕುಲ್ಲೆರ್ ಎಂಗಲ ಯಾನ್ ಎನ್ ಸಿ ಉಲ್ಲೇರು, ಮೇರ್ ಜರಮ್ ಮಲ್ಲೇರು, ಮಸ್ತ್ ಜನ ಉಲ್ಲೇರು. ಮಾತೆರನ್ನ ಮೋಹನ್ ದಾಸ್ ಅವರ ಮೂಜಿ ಸೀಟ್ ಪಗತ್ತೀರ ಅಂಚದ ಅರೆನೆಂಗುಲು ಯಾನ್ ಸ್ವಾಗತ ಮಲ್ತಜಿ. ಅರೆ ಅರೆ ಪಾಪ ಕೈಲ ಬೂರ್ದು ಬೂರ್ದು ಕೈಲ ಬೇನೆ ಆತಂಡೆ ಅಂಚಂಡಲ ಬರ್ ಫಂಕ್ಷನ್ ಬೈದೇರು. ಮಸ್ತ್ ಜನ ಮಾತೆರೆಲ್ಲ ಫೋನ್ ಮಲ್ಪುನಾರು ಪೂರ ಡೋನರ್ ನಗಲಿ ಫೋನ್ ಮಲ್ತದ ಬರೋಡು ಪನ್ಪಿನಿ ಮೋಹನ್ ದಾಸ್ ಅನ್ನೆ. ಎಂಕ್ ಒಂತೆ ಮಸ್ತ್ ಪ್ರತಿಯೊಂಜಿ ವಿಷಯಡ್ಲ ಆರ್ ಮಲ್ಲ ಸಹಕಾರ ನೆತ್ತ ಟ್ರೆಜರರ್ ಆದುಲ್ಲೇರು ಫೆಡರೇಷನ್ದ ಅರೆನ ಪ್ರೀತಿಪೂರ್ವಕ ಸ್ವಾಗತ ಮಲ್ಪೆ. ಬೊಕ್ಕ ಮಹಿಳಾ ವಿಭಾಗದ ಮಸ್ತ್ ಜನ ಬೈದೇರು. ಇನಿ ಇತ್ತ ಕೆಲವು ಜನಕ್ಕೆ ಸನ್ಮಾನ ಆರಂಡು ಸನ್ಮಾನದ ಕುಲ್ಲ ಬೈದೇರು. ಡೋನರ್ ನಗಲಿ ಪೂರ ಎಂಕುಲು ಬಯ್ಯ ಕುಲ್ಲವ ಇತ್ತ ಕಾಂಡೆ ಪೂರ ಅಧ್ಯಕ್ಷರ ನಗಲೇನು ಕುಲ್ಲಾದಿನಿ. ಬಯ್ಯಾಡು ಮಾತೆರೆಲ್ಲ ತಿತ್ತಿತ್ತ ಏರ್ ಮಾತ ಪ್ಯಾಟರ್ನ್ ಮೆಂಬರ್ ಡೋನರ್ ನಗುಲ್ಲ ಎಂಕುಲು ಬಯ್ಯಾಗ ಸನ್ಮಾನ ಮಲ್ಪುವಾಗಲಿಗೆ ಒಂದು ಎಂಕಲ ಪ್ರೀತಿ ಕೊರ್ಪಿನಿ. ಎಂಕುಲು ಋಣ ಬಿಟ್ರು ನಿಗಲೇ ದಾಲ ಬುಡ್ಚಿ, ಎಂಕಲ್ಲ ಸನ್ಮಾನಲ ಬುಡ್ಚಿ ಓಲ ಬುಡ್ಚಿ ನಿಗಲಿಗೆ ಅಂಡ ನಿಗಲೆಲ್ಲ ಒಂಜಿ ಅಭಿಮಾನ ಬೋಡು. ಎಂಕುಲು ಬಂಟೆರ್ ಇನ್ಪಿನ ಒಂಜಿ ಅಭಿಮಾನ ಬೋಡು. ನಿಗಲಿ ಇನ್ನು ಬಂಗ ಕೊರಂಡದಲ್ಲ ಮಲ್ಲೆಜ್ಜಿ ದಾಯೆ ನಿಗಲು ಬಂಟೆರ ಅದು ಆ ಬಂಗವನ್ನು ಗೆತೊನುಡಾಪುಂಡು. ಎಂಕುಲು ವರ್ಷ ಗಟ್ಟಲೆ ಬಂಗ ಗೆತೊನು ವರ್ಷ ಗಟ್ಟಲೆ ಆಯ್ತ ಹೋರಾಟ ಮಲ್ಪ ಒಂದು ಮಲ್ಪ ದಾಲ ಐಟ್ ದಾಲ ಸ್ವಾರ್ಥದ ಇದು ಮಲ್ಪನಾತ್ ನಮ್ಮ ಬದುಕಿನ ಪುಟ್ಟದಿನ ಒಂಜಿ ಸಾರ್ಥಕ ಆಡ್ ಪನ್ಪಿನ ಒಂಜಿ ವಿಷಯ ನಮ್ಮ ಮಲ್ತೊಂದುಲ್ಲ. ಮಾತೆರ್ಲ ಬಯ್ಯ ಮುಟ್ಟ ಕುಲ್ದು ಭಾರಿ ಖುಷಿತ ವಿಷಯನ ನಮ್ಮ ಎಂ ಪಿ ಗೋಪಾಲ್ ಶೆಟ್ರು ಭಾರಿ ಒಂಜಿ ಈಜಿನ ಒಂಜಿ ಸಿ ಎಮ್ ಲಿಪೋರ್ಟ್ ಮಸ್ತ್ ಪ್ರೋಟೋಕಾಲ್ ಉಂಡು, ಮಸ್ತ್ ಸರಿ ಪೋಡಾಪುಂಡು. ಇನಿತಾರು ರಾತ್ರಿ 12 ಗಂಟೆ ಪೋದು ಸಿ ಎಮ್ ತಿಕ್ಕದು ಇನಿತ ಬರೋಡೆನ್ ಪನ್ಪಿನ ಒಂಜಿ ಒತ್ತಡ ಪಾಡ್ದೇರು. ಆರು ಮಧ್ಯಾಹ್ನ ಬೊಕ್ಕ ಬರ್ಪೆ ಬಂದು ಒಪ್ಪಿದೇರಿಂದ ಇಂಕೊಂಜಿ ಮೆಸೇಜ್ ಬೈದಂಡು. ಆ ದೇವೆರ್ನ ಕಟೀಲ್ದ ಅಪ್ಪೆನ ಉಲ್ ದಯೊಟ್ಟು ಹೊಸ ಒಂಜಿ ಸಿ ಎಮ್ ಬತ್ತೇರ್ನ ದುಂಬು ಬೈದೇರು. ಆರು ನಮ್ಮ ಬಂಟೆರ್ನ ಮಿತ್ತು ಭಾರಿ ಪ್ರೀತಿ ಉಂಡು ಅರೆಗ್. ಆರೆಗ್ ಬತ್ತೇರ್ನ ನಾನು ಭಾರಿ ಪೊರ್ಲುಡು ಅರೆನ ಸ್ವಾಗತ ಮಲ್ಪರೆಂಡು. ಆಗ ಮಾತೆರೆಲ್ಲ ಎನ್ನ ವರ ಒಂಜಿ ಕೊಡರ ಮಾತೆರೆಲ್ಲ ಸ್ವಾಗತ ಮಲ್ಪೆ. ದಾದಾನ್ಲ ಹೆಚ್ಚು ಕಡಿಮೆ ಅಂಡ ಓಲು ಹೆಚ್ಚು ಕಡಿಮೆ ಅಂಡಲ ಮಾಪ್ ಮಲ್ಪೊಡು ನಿಗುಲು ಏರ್ಲ ಅವಿನ ಮಲ್ಲ ಇಶ್ಯೂ ಮಲ್ಪರಲ್ಲಿ ಓವೇ ವಿಷಯಡ್ಲ ಬೇಜಾರು ತಂದ್ರೆ ಅಲ್ಲಿ ನಾವು ಮಾತೆರ್ಲ ಒಟ್ಟುಗೂಡ್ದು ನೀನು ಸಕ್ಸಸ್ ಮಲ್ಪ ದೇವ್ರ ಮಾತೆರ್ಲ ಎಡ್ಡೆ ಅಲ್ಪೊಡು. ನಮಸ್ತೆ.